ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಮಾವಿನಕಾಯಿ ಗುಳಂಬನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾನಂತ. ಮಾರ್ಕೆಟ್ ಒಳಗೆ ಈಗಂತೂ ಮಸ್ತ್ ಮಸ್ತ್ ಮಾವಿನಕಾಯಿ ಸಿಗತ್ತಾವ್ರಿ. ಒಂದು ಸಲ ನೀವು ಮಾವಿನಕಾಯಿ ತೊಗೊಂಬಂದು ವರ್ಷಕ್ಕಾಗುವಷ್ಟು ಗುಳಂಬನ ರೆಡಿ ಮಾಡಿ ಇಟ್ಕೊಳ್ಬೋದು ನೋಡ್ರಿ. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣಂತ. ಇಲ್ಲಿ ನಾನು 2 ಗೋವಾ ಮಾವಿನಕಾಯಿ ತೊಗೊಂಡನ್ರಿ. ಇದು ಸ್ವಲ್ಪ ಹುಳಿ ಕಡಿಮೆ ಇರ್ತೈತಿ. ಇವಂತೂ ಗುಳಂಬ ಮಾಡ್ಲಿಕ್ಕೆ ಮಸ್ತ್ ಆಗ್ತಾವ್ರಿ. ಈಗ ನೋಡ್ರಿ, ಇದನ್ನು ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲೇ ಒರೆಸ್ಕೊಳ್ಬೇಕಾಗ್ತೈತ್ರಿ. ಇದ್ರೊಳಗೆ ಸ್ವಲ್ಪನೂ ನೀರು ಇರಬಾರ್ದು, ಸ್ವಚ್ಛಂಗೆ ಒರೆಸ್ಕೊಳ್ಬೇಕ್ರಿ. ಈಗ ಹಿಂದಿನ ಮುಂದಿಂದ ತೊಟ್ಟು ತೆಗೆದ್ಬಿಟ್ಟು ಇದು ಮೇಲ್ಗಡೆ ಗ್ರೀನ್ ಪಾರ್ಟ್ ಐತಲ್ರಿ, ಅದನ್ನು ಒಂದು ಪೀಲರಿಂದ ತಕ್ಕೊಳ್ಬೇಕಾಗ್ತೈತ್ರಿ. ಅದು ಎಷ್ಟು ಇರ್ತೈತಲ್ರಿ ಗ್ರೀನ್ ಅಷ್ಟನ್ನು ತೆಗಿಬೇಕಾಗ್ತೈತಿ. ಈಗ ನೋಡ್ರಿ, ಈ ರೀತಿ ನಾನು ತಕ್ಕೊಂಡನೆ ಮೇಲಿಂದೆಲ್ಲ ಸಿಪ್ಪಿನ. ಈಗ ನೋಡ್ರಿ, ಇದನ್ನು ಒಂದು ತುರೆ ಮನೆ ತೊಗೊಂಡ್ಬಿಟ್ಟು ಚೆನ್ನಾಗಿ ತುರ್ಕೊಳ್ಬೇಕಾಗ್ತೈತ್ರಿ. ಮನೆ ಒಳಗೆ ಏನು ಕಾಯಿಪಲ್ಯ ಇಲ್ಲ ಅಂದ್ರೆ ಬರೀ ಚಪಾತಿ ಜೊತೆ ಇದು ಒಂದು ಗುಳಂಬ ಇದ್ರೆ ಸಾಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಸಣ್ಣ ಮಕ್ಕಳಿಗೆ ಬ್ರೆಡ್ ಜೊತೆ ಅಥವಾ ಚಪಾತಿ ಜೊತೆನೂ ಕೊಡ್ಬೋದು ರೀ, ಅಥವಾ ಅವ್ರಿಗೆ ಟಿಫಿನ್ ಬಾಕ್ಸ್ ಒಳಗೂ ಹಾಕಿ ಕೊಡ್ಬೋದು ರೀ. ಚಪಾತಿ ಜೊತೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, 2 ಮಾವಿನಕಾಯಿನ ತುರ್ಕೊಂಡನಿ. ಒಂದು ಕಡಾಯಿ ಒಳಗೆ ಒಂದು ಟೀ ಸ್ಪೂನು ತುಪ್ಪ ಹಾಕೇನ್ರಿ ನಾನು. ನೀವು ತುಪ್ಪ ಆಪ್ಷನಲ್ ಬೇಕಿದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಹಂಗೂ ನೀವು ಮಾಡ್ಕೊಳ್ಬೋದು. ಇದೆಲ್ಲನೂ ಈಗ ಕಡಾಯಿ ಒಳಗೆ ಮಾವಿನಕಾಯಿ ತುರಿದಿದ್ದ ಹಾಕ್ಕೊಳನ್ರಿ. ಇದನ್ನು ಒಂದು 5 ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಸ್ವಲ್ಪ ನೀರು ನೀರು ಏನು ಇರ್ತೈತಲ್ರಿ ಅದು ಸ್ವಲ್ಪ ಕಡಿಮೆ ಆಗ್ಬೇಕು. ಈಗ ನೋಡಿರಿ, ಇದು ಒಂದು 5 ನಿಮಿಷ ಆಗೈತಿ. ಈಗ ಇದಕ್ಕೆ ನಾನು ಸಕ್ಕರೆ ಹಾಕ್ಕೊಳತ್ತೇನೆ ರೀ. ಇದು ಗೋವಾ ಮಾವಿನಕಾಯಿ ಏನು ಜಾಸ್ತಿ ಹುಳಿ ಇರಂಗಿಲ್ಲ ರೀ, ಅದಕ್ಕೆ ನಾನು 1 ಕಪ್ ಸಕ್ಕರೆ ಹಾಕೀನಿ. ಅದ್ರ ಮೇಲೆ 1-2 ಟೇಬಲ್ ಸ್ಪೂನ್ ಅಷ್ಟು ಹಾಕೀನಿ. ಜಾಸ್ತಿ ಮಾವಿನಕಾಯಿ ಏನಾರ ಹುಳಿ ಇತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಬೇಕಾಗ್ತೈತಿ. ಈಗ ಅಕಸ್ಮಾತಾಗಿ 2 ಕಪ್ ಮಾವಿನಕಾಯಿ ತುರಿ ಇತ್ತಂದ್ರೆ ಅದಕ್ಕೆ ನೀವು 2 ಕಪ್ ಸಕ್ಕರೆ ಹಾಕಬೇಕಾಗ್ತೈತಿ. ಈಗ ನೋಡಿರಿ, ಇದು ಸಕ್ಕರೆ ಎಲ್ಲ ಕರಗಿದ ಮೇಲೆ ಈ ರೀತಿ ಕಾಣಿಸ್ತೈತಿ. ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ನಡು ನಡುವು ಒಂದು ಸಲ ಕೈ ಆಡಿಸ್ಕೊತೀರ್ರಿ. ಈಗ ನೋಡಿರಿ, 10 ನಿಮಿಷ ಆಗೈತಿ. ಇದನ್ನು ಓಪನ್ ಮಾಡಿಬಿಟ್ಟು ಇದಕ್ಕೆ ಒಂದು 2 ಏಲಕ್ಕಿನ ಪುಡಿ ಮಾಡಿ ಹಾಕೊಳತ್ತೀನಿ. ನೀವು ಇನ್ನೂ ಜಾಸ್ತಿ ಫ್ಲೇವರ್ ಇಷ್ಟಪಡೋರು ಇದಕ್ಕೆ 1 ಇಂಚ್ ಆಗುವಷ್ಟು ಚಕ್ಕೆ, ಒಂದು 4 ಲವಂಗನೂ ಹಾಕೋಬೋದು ರೀ. ಇದು ನಾನು ಸಿಂಪಲಾಗಿ ಮಾಡ್ಕೊಂಡೇನೆ, ನಮ್ಮ ಮನೆಯೊಳಗೆ ಬರೀ ಏಲಕ್ಕಿ ಪುಡಿ ಹಾಕಿನ ಮಾಡ್ಕೊತೀವಿ. ಈಗ ನೋಡಿರಿ, ಮಾವಿನಕಾಯಿ ಗುಳಂಬ ರೆಡಿ ಆಗೈತಿ. ಮಾವಿನಕಾಯಿ ಗುಳಂಬ ರೆಡಿ ಆಗೈತಿಲ್ಲ ಅಂಥೇಳಿ ಮಾಡೋರಿಗೆ ಗೊತ್ತಿರ್ತೈತೆ ರೀ. ಪ್ರತಿ ವರ್ಷ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ ಯಾವಾಗ ಗ್ಯಾಸ್ ಆಫ್ ಮಾಡಬೇಕು, ಎಷ್ಟು ಬೇಯಿಸ್ಬೇಕು ಅಂಥೇಳಿ. ಹೊಸ್ದಾಗಿ ಯಾರೇ ಮಾಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರಂಗಿಲ್ಲ ರೀ. ಅವ್ರು ನೋಡಿರಿ, ಮಾವಿನಕಾಯಿ ಎಲ್ಲ ಚಂದಂಗೆ ಬೇಯಿಸಿದ ಮೇಲೆ ಈ ರೀತಿ ಪಾಕನ ಚೆಕ್ ಮಾಡ್ಕೊಳ್ರಿ. ಒಂದೆಳೆ ಪಾಕ ಬಂದ್ರೆ ಮಾವಿನಕಾಯಿ ಎಲ್ಲ ಚಂದಂಗೆ ಬೆಂದೈತಿ ಅಂತ ಅರ್ಥ. ಇಲ್ಲ ಅಂದ್ರೆ ಈ ಮಾವಿನಕಾಯಿದೊಳಗಿಂದ ಸ್ವಲ್ಪ ಪೀಸ್ನ ಚೆಕ್ ಮಾಡ್ಕೊಳ್ರಿ. ಏನು ತುರಿದಿರ್ತೇವಲ್ರಿ ಅದನ್ನು ಕೈಯಿಂದ ಸಾಫ್ಟ್ ಆಗೈತೆ ಇಲ್ಲ ಅಂತ ಹೇಳಿ ಚೆಕ್ ಮಾಡಿರಿ. ಪೂರ್ತಿ ಸಾಫ್ಟ್ ಆಗಿದ್ರೆ, ಒಂದೆಳೆ ಪಾಕ ಬಂದಿದ್ರೆ ಮಾವಿನಕಾಯಿ ಗುಳಂಬ ರೆಡಿ ಆಗೈತೆ ಅಂತ ತಿಳ್ಕೊರಿ.
ಈ ಮಾವಿನಕಾಯಿ ಗುಳಂಬನ ನೀವು ಒಂದು ಗಾಜಿನ ಬಾಟಲ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಗಾಜಿನ ಬಾಟಲ್ ಒಳಗೆ ಹಾಕೋಕ್ಕಿಂತ ಮೊದಲು ಅದನ್ನು ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯನ್ನು ಒರೆಸಿ ಅದು ಪೂರ್ತಿ ಎಲ್ಲ ಒಣಗಿದ ಮೇಲೆ ಹಾಕಿ ವರ್ಷ ಪೂರ್ತಿ ಇಟ್ಕೊಳ್ಬೋದು ನೋಡಿರಿ. ನಮ್ಮ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. Thank you so much for watching.